ಕುಂದ ನಗರಿಗೂ ಒಂದೇ ಭಾರತ್ ರೈಲು ಸೇವೆ ಆರಂಭವಾಗಲಿದೆ ಟ್ರೈನ್ ನಂಬರ್ ಎರಡು ಆರು ಏಳು ಐದು ಒಂದು ಬೆಳಗಾವಿ ಬೆಂಗಳೂರು ಒಂದೇ ಭಾರತ್ ರೈಲು ಬೆಳಗ್ಗೆ ಐದು ಇಪ್ಪತ್ತಕ್ಕೆ ಬೆಳಗ್ಗೆ ಬೆಳಗಾವಿಯಿಂದ ಹೊರಟು ಮಧ್ಯಾಹ್ನ ಒಂದು ಐವತ್ತಕ್ಕೆ ಬೆಂಗಳೂರು ತಲುಪಲಿದೆ ಟ್ರೈನ್ ನಂಬರ್ ಎರಡು ಆರು ಏಳು ಐದು ಎರಡು ಬೆಂಗಳೂರು ಬೆಳಗಾವಿ ಒಂದೇ ಭಾರತ್ ರೈಲು ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಬೆಂಗಳೂರಿನಿಂದ ಹೊರಟು ರಾತ್ರಿ ಹತ್ತು ನಲವತ್ತಕ್ಕೆ ಬೆಳಗಾವಿಗೆ ತಲುಪಲಿದೆ ಆಗಸ್ಟ್ ಹತ್ತರಿಂದ ರೈಲು ಸೇವೆ ಆರಂಭವಾಗಲಿದೆ ಪ್ರಧಾನಿ ನರೇಂದ್ರ ಮೋದಿ ಗ್ರೀನ್ ಸಿಗ್ನಲ್ ನೀಡಲಿದ್ದಾರೆ ಧಾರವಾಡ ಹುಬ್ಬಳ್ಳಿ ಹಾವೇರಿ ದಾವಣಗೆರೆ ತುಮಕೂರು ಯಶವಂತಪುರದಲ್ಲಿ ರೈಲು ನಿಲ್ಗಡೆಯಾಗಲಿದೆ ಬುಧವಾರ ಒಂದು ದಿನ ಮಾತ್ರ ರೈಲು ಸೇವೆ ಇರುವುದಿಲ್ಲ ಅನ್ನೋದನ್ನ ರೈಲ್ವೆ ಇಲಾಖೆ ಸ್ಪಷ್ಟಪಡಿಸಿದೆ ಹೊಸದಾಗಿ ಒಂದೇ ಆಗ್ಬೇಕು ಅನ್ನುವಂಥದ್ದು ಬೆಳಗಾವಿ ಜನರ ಒಂದು ಆಶಯ ನಾನು ಲೋಕಸಭಾ ಸದಸ್ಯರು ಮೇಲೆ ಪ್ರತಿ ಹಂತದಲ್ಲಿ ಅಲ್ಲಿ ನಾಗರಿಕರು ಅಲ್ಲಿ ವ್ಯಾಪಾರಸ್ಥರು ಎಲ್ಲರೂ ಸಹಿತ ಇಂಡಸ್ಟ್ರಿ ಸ್ಟೀಮ್ ಆಗಲಿ ಅಥವಾ ಚೇಂಬರ್ ಆಫ್ ಕಾಮರ್ಸು ಎಲ್ಲರೂ ನನಗೆ ಒತ್ತಾಯ ಮಾಡ್ತಿದ್ರು ಒಂದು ಪುನಾದಿಂದ ಬೆಳಗಾವಿ ಒಂದೇ ಭಾರತ ಮತ್ತು ಬೆಂಗಳೂರಿಂದ ಬೇಗ ಬೆಂಗಳೂರಿಂದ ಬೆಳಗಾವಿಗೆ ಮತ್ತು ಒಂದು ಮಂದಲೇನಿತ್ತು ಬೆಂಗಳೂರಿಂದ ಧಾರವಾಡವರೆಗೆ ಏನು ಒಂದೇ ಭಾರತ ಇತ್ತು ಅದು ಎಕ್ಸ್ಟೆನ್ಷನ್ ಅದು ಮಾಡ್ರಿ ಅಥವಾ ಹೊಸ ಮಾಡ್ರಿ ಮಾಡಿರಿ ಕೊನೆ ಎರಡೂ ಎಫರ್ಟ್ಸ್ ಮಾಡ್ತಾ ಇದ್ವಿ ಒಂದಿಲ್ ಕೊನೆಗೆ ಅದನ್ನ ಅಲ್ಲಿ ಬರ್ತಾ ಇದ್ವಿ ಅದನ್ನ ಎಕ್ಸ್ಟೆನ್ಶನ್ ಹೊಸ ಟ್ರೈನ್ ಕೊಡ್ತೀನಿ ಅನೌನ್ಸ್ ಮಾಡಿದ್ರು ಡಿವಿಂಗ್ ನ್ಯೂಸ್ ಅದಕ್ಕೂ ಖುಷಿ ಆಯಿತು ಒಳ್ಳೆಯದ ಸ್ವಾಗತ ಮಾಡಿದ್ವಿ ಈಗ ಮೂರಾರು ತಿಂಗಳಿಂದ ಪ್ರಯತ್ನ ನಡೀತಿತ್ತು ಅಲ್ಲಿಂದ ಇಲ್ಲಿವರೆಗೆ ಅದಕ್ಕೆ ಚಾಲನೆ ಸಿಕ್ಕಿರ್ಲಿಲ್ಲ ಯಾವಾಗ ಚಾಲನೆ ಅಂತ ಹೇಳಿ ಮೊದಲ ಕೋಚ್ ರೆಡಿ ಆಗಿಲ್ಲ ಅಂತಂದ್ರು ಈಗ ಕೋಚು ರೆಡಿ ಆಯ್ತು ಈಗ ಪ್ರಧಾನಮಂತ್ರಿ ಚಾಲನೆ ಕೊಡಬೇಕು ಅನ್ನುವಂಥದ್ದು ಆಸೆ ಇದ್ದಾಗ ಇದು ಕಳೆದ ಒಂದು ತಿಂಗಳ ಒಂದೂವರೆ ತಿಂಗಳಿಂದ ಆಗ್ತಾ ಇತ್ತು ಕೊನೆಗೆ ನಾನು ನಿನ್ನೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವನ ನಿನ್ನೆ ಮಧ್ಯಾಹ್ನ ಬೆಟ್ಟಾಗಿದ್ದೆ ಅವರಿಗೆ ಭೆಟ್ಟಾಗಿ ಒಂದು ಈ ಒಂದೇ ಭಾರತ ಆಗಿದ್ದರಿಂದ ಆಗೋದ್ರಿಂದ ಬಹಳ ಜನರಿಗೆ ಅನುಕೂಲ ಆಗಿದೆ ಇನ್ನು ಎಲ್ಲರೂ ಪಾಪ್ಯುಲರ್ ಒಂದು ಪ್ರೊಜೆಕ್ಟ್ ಅಂತಾರೆ ಇನ್ನೊಂದು ರೈಲ್ವೆ ಪಾಪ್ಯುಲರ್ ಆಗಿದೆ ಅದಕ್ಕಾಗಿ ಬೆಳಗಾವಿ ಜನರ ಅಪೇಕ್ಷೆ ಇದೆ ಈಗಾಗಲೇ ನೀವು ನಿಮ್ಮ ಡೈರೆಕ್ಷನ್ ಮೇಲೆ ಅದಕ್ಕೆ ಹೊಸ ಟ್ರೈನು ಕೊಟ್ಟಿದ್ದೀರಿ ಆದ್ರೆ ಅದಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ ಅದಕ್ಕೆ ಅದು ನಿಮ್ ಕಡೆಯಿಂದ ಚಾಲೆಜ್ ಸಿಗ್ಬೇಕಂತ ಎಲ್ಲರೂ ಆಶೆ ಇದೆ ಆದಷ್ಟು ಬೇಗ ಅದಕ್ಕೆ ಒಂದು ಚಾಲೆಂಜ್ ಕೊಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಆ ರಿಕ್ವೆಸ್ಟ್ ಗೆ ಎಷ್ಟು ಪ್ರಧಾನಮಂತ್ರಿಗಳ ರಿಸಾನ್ಸ್ ನನಗೆ ನನಗೆ ಆಶೇನಾಗಿದೆ ಇಷ್ಟು ಬೇಗ ಅವರು ಡೈರೆಕ್ಷನ್ ಕೊಟ್ಟು ಮಾಡ್ತಾರೆ ಹೇಳಿ ಅವರು ಸಾಯಂಕಾಲನೇ ಡೈರೆಕ್ಷನ್ ಕೊಟ್ಟರು ರೈಲ್ವೆ ಇಲಾಖೆಗೆ ಹತ್ತನೇ ತಾರೀಕು ಬೆಂಗಳೂರಿಗೆ ಅವ್ರು ಬರ್ತಾ ಇದಾರೆ ಮೆಟ್ರೋ ಮತ್ತು ಬೇರೆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಒಂದೇ ಭಾರತ ಚಾಲನೆ ಮಾಡುವಂತ ಕೆಲಸ ಇರ್ಲಿಲ್ಲ ಆ ಕಾರ್ಯಕ್ರಮದಲ್ಲಿ ನಿನ್ನೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿ ಒಂದು ಮೀಟಿಂಗ್ ಇಂದ ತಕ್ಷಣವೇ ಸ್ಪಂದನ ಮಾಡಿ ನರೇಂದ್ರ ಮೋದಿಜಿ ಅವರು ಇವತ್ತು ಈ ಒಂದೇ ಭಾರತ ಬೆಂಗಳೂರು ಬೆಳಗಾವ್ ಬೆಳಗಾವಿ ಬೆಂಗಳೂರು ಇದಕ್ಕೆ ಹತ್ತನೇ ತಾರೀಕಿಗೆ ಇನ್ನೂ ಎರಡು ಒಂದೇ ಭಾರತ ಟ್ರೈನ್ಗಳಿಗೆ ಚಾಲನೆ ಕೊಡುವಂತದ್ದು ಮಾಹಿತಿ ರೈಲ್ವೆ ಇಲಾಖೆಯಿಂದ ನಮಗೆ ಬಂದದ್ದು ಇದನ್ನ ನಾನು ಸ್ವಾಗತ ಮಾಡ್ತೀನಿ ಬಹುಶಃ ಆ ಭಾಗದ ಲೋಕಸಭಾ ಸದಸ್ಯನಾಗಿ ನನ್ನ ಬಹಳಷ್ಟು ಹರ್ಷ ಆಗಿದೆ ಬಹಳ ಖುಷಿಯಾಗಿದೆ ಬೆಳಗಾವಿ ಬೆಳಗಾವ್ ಜನರು ಬೆಳಿಗ್ಗೆ ಫೋನ್ ಮಾಡ್ತಾ ಇದ್ದಾರೆ ಬಹಳ ಒಳ್ಳೆಯ ನಿರ್ಧಾರ ಒಳ್ಳೆಯದ ಬೆಳಗಾವಿ ಡೆವಲಪ್ಮೆಂಟ್ ದೃಷ್ಟಿಯಿಂದ ಇದು ಒಳ್ಳೇದು ಅಂತ ಹೇಳಿ ನನಗೆ ಅಭಿನಂದನೆ